ತಹಶೀಲ್ದಾರ್ ಇಲ್ಲಿ ಸಿಗುದಿಲ್ಲ. ನೀವು ಕಾಲ್ ಮಾಡಿ ನನಗೆ ಒಂದು ಆಫೀಸ್ ಬಂದು ಸಿಗಬೇಕು. ಇಲ್ಲ ಇಲ್ಲಿ ಸಿಗಬೇಕು. ಸುಮ್ಮನೆ ಈ ಥರ ಮಾಡಿದ್ರೆ ಫೋನ್ ಮಾಡಿಲ್ಲ. ಮತ್ತೆ ನಿಮಗೆ ದೇವಸ್ಥಾನ ದುಡ್ಡು ಸಿಗುತ್ತೆ, ಮತ್ತೆ ಕಚೇರಿಗೆ ಬರಬೇಕು. ಐಬಿ ಬರೋದಿಲ್ಲ. ನೀವು ಫೋನ್ ಮಾಡಿದ್ರೆ ನನಗೆ ನಂಬರ್ ಸಿಗುದಿಲ್ಲ. ಇಡೀ ಊರಿಗೆ ಸಿಗ್ತದೆ, ನಿಮ್ಗೆ ಸಿಗುದಿಲ್ಲ.
ಊಟ ಮಾಡಿ.
ತಹಶೀಲ್ದಾರ್ ಇಲ್ಲಿ ಸಿಗುದಿಲ್ಲ. ನೀವು ಕಾಲ್ ಮಾಡಿ ನನಗೆ ಒಂದು ಆಫೀಸ್ ಬಂದು ಸಿಗಬೇಕು. ಇಲ್ಲ ಇಲ್ಲಿ ಸಿಗಬೇಕು. ಸುಮ್ಮನೆ ಈ ಥರ ಮಾಡಿದ್ರೆ ಫೋನ್ ಮಾಡಿಲ್ಲ. ಮತ್ತೆ ನಿಮಗೆ ದೇವಸ್ಥಾನ ದುಡ್ಡು ಸಿಗುತ್ತೆ, ಮತ್ತೆ ಕಚೇರಿಗೆ ಬರಬೇಕು. ಐಬಿ ಬರೋದಿಲ್ಲ. ನೀವು ಫೋನ್ ಮಾಡಿದ್ರೆ ನನಗೆ ನಂಬರ್ ಸಿಗುದಿಲ್ಲ. ಇಡೀ ಊರಿಗೆ ಸಿಗ್ತದೆ, ನಿಮ್ಗೆ ಸಿಗುದಿಲ್ಲ.
ಊಟ ಮಾಡಿ.
ತಹಶೀಲ್ದಾರ್ ಇಲ್ಲಿ ಸಿಗುದಿಲ್ಲ. ನೀವು ಕಾಲ್ ಮಾಡಿ ನನಗೆ ಒಂದು ಆಫೀಸ್ ಬಂದು ಸಿಗಬೇಕು. ಇಲ್ಲ ಇಲ್ಲಿ ಸಿಗಬೇಕು. ಸುಮ್ಮನೆ ಈ ಥರ ಮಾಡಿದ್ರೆ ಫೋನ್ ಮಾಡಿಲ್ಲ. ಮತ್ತೆ ನಿಮಗೆ ದೇವಸ್ಥಾನ ದುಡ್ಡು ಸಿಗುತ್ತೆ, ಮತ್ತೆ ಕಚೇರಿಗೆ ಬರಬೇಕು. ಐಬಿ ಬರೋದಿಲ್ಲ. ನೀವು ಫೋನ್ ಮಾಡಿದ್ರೆ ನನಗೆ ನಂಬರ್ ಸಿಗುದಿಲ್ಲ. ಇಡೀ ಊರಿಗೆ ಸಿಗ್ತದೆ, ನಿಮ್ಗೆ ಸಿಗುದಿಲ್ಲ.
ಊಟ ಮಾಡಿ.
ತಹಶೀಲ್ದಾರ್ ಇಲ್ಲಿ ಸಿಗುದಿಲ್ಲ. ನೀವು ಕಾಲ್ ಮಾಡಿ ನನಗೆ ಒಂದು ಆಫೀಸ್ ಬಂದು ಸಿಗಬೇಕು. ಇಲ್ಲ ಇಲ್ಲಿ ಸಿಗಬೇಕು. ಸುಮ್ಮನೆ ಈ ಥರ ಮಾಡಿದ್ರೆ ಫೋನ್ ಮಾಡಿಲ್ಲ. ಮತ್ತೆ ನಿಮಗೆ ದೇವಸ್ಥಾನ ದುಡ್ಡು ಸಿಗುತ್ತೆ, ಮತ್ತೆ ಕಚೇರಿಗೆ ಬರಬೇಕು. ಐಬಿ ಬರೋದಿಲ್ಲ. ನೀವು ಫೋನ್ ಮಾಡಿದ್ರೆ ನನಗೆ ನಂಬರ್ ಸಿಗುದಿಲ್ಲ. ಇಡೀ ಊರಿಗೆ ಸಿಗ್ತದೆ, ನಿಮ್ಗೆ ಸಿಗುದಿಲ್ಲ.